ಇಪ್ಪತ್ತೈದು ರೂಪಾಯಿ ಆರ್ಡ್ರಿಗೆ ಒಂದೊಂದು ಗಂಟೆ ಕಾಯಬೇಕು ಅಂದರೆ.
ಯಾವುದೇ ಕಾರಣಕ್ಕೆ ಹಾಸನದಲ್ಲಿ ನಾವು ಜೊಮ್ಯಾಟೋ ಹೊಡೆಯಕ್ಕೆ ಬಿಡಲ್ಲ, ಜೊಮ್ಯಾಟೋ ತರಕ್ಕೂ.
ಇಪ್ಪತ್ತೈದು ರೂಪಾಯಿನ ಆರ್ಡ್ರಿಗೆ ಕಮ್ಮಿ ಅಂದರೂ ಒಂದು ಅರವತ್ತರಿಂದ ಅರವತ್ತೈದು ನಿಮಿಷ ನಾವು ಕಾಯಬೇಕಾಗತ್ತೆ.
ಮನೆನೇ ಹಾಳು ಮಾಡ್ತಾರ ಮಾಡ್ಬಿಟ್ಟಿದ್ದಾರೆ.
ಸರ್, ಅವ್ರು ಹೇಳೋದು ನಾನು ಏನಾದ್ರು ಡೆತ್ ಆದರೆ ಮಾತ್ರ ಬರೋದಂತೆ.
ವಾರಕ್ಕೆ ಹೊಡಿಬೇಕಾದ್ರೆ ಹಂಡ್ರೆಡ್ ಅವರ್ಸ್, ನೂರು ಗಂಟೆ ಓಡಿದ್ರೆ ಎಷ್ಟು? ಬರೀ ಏಳ್ನೂರ ಐವತ್ತು.
ಹುಡುಗರಿಗೆ ಚಾಕೆಲ್ಲ ತೋರಿಸ್ತಾರೆ. ಅವನು ಕದಂಬ ಬರೋಳಿಗೆ ನನಗೆ ಕೂರಿಸ್ಕೊಂಡು ಟೇಬಲ್ ಪಕ್ಕ, ಚಿನ್ನ ನಾನು ಕುಷ್ಕ ಆರ್ಡರ್ ಮಾಡಿದ ಗಣ ಮೂರು ಬಿರಿಯಾನಿ ಆರ್ಡರ್ ಮಾಡೋದು, ಬಿರಿಯಾನಿ ನಿಮ್ಮ ಅಪ್ಪ ತಂದು ಕೊಡ್ತಾರನ್ನೋ ಅಂತ ನನಗೆ ಬ್ಲೇಮ್ ಮಾಡ್ತಿದ್ದಾನೆ.
ಪ್ರಮುಖ ಫುಡ್ ಡೆಲಿವರಿ ಕಂಪನಿಗಳಲ್ಲಿ ಒಂದಾಗಿರುವ ಜೊಮ್ಯಾಟೋ ಕಂಪನಿಯ ವಿರುದ್ಧ ಪ್ರತಿಭಟನೆ ನಡೆಯುತ್ತಿದ್ದು, ಹಲವು ಬೇಡಿಕೆಗಳನ್ನು ಈಡೇರಿಸುವಂತೆ ಒತ್ತಾಯಿಸಿ ಜೊಮ್ಯಾಟೋ ಫುಡ್ ಡೆಲಿವರಿ ಸಿಬ್ಬಂದಿಗಳು ಪ್ರತಿಭಟನೆ ನಡೆಸುತ್ತಿದ್ದಾರೆ. ಪಿಕಪ್ ಚಾರ್ಜ್ ಹೆಚ್ಚಳ ಮಾಡಬೇಕು, ರೆಸ್ಟೋರೆಂಟ್ ವೇಟಿಂಗ್ ಚಾರ್ಜ್ ಕೊಡಬೇಕು, ಹೆಲ್ತ್ ಇನ್ಸೂರೆನ್ಸ್ ಕಾರ್ಡ್ ಕೊಡಬೇಕು ಹಾಗೂ ಕೇವಲ ಫುಡ್ ಪಿಕಪ್ನಿಂದ ಡೆಲಿವರಿಗೆ ಅಷ್ಟೇ ಹಣವನ್ನು ನೀಡಲಾಗುತ್ತದೆ. ಇದರಿಂದ ನಮಗೆ ತೊಂದರೆ ಆಗ್ತಿದೆ, ಆದ್ರಿಂದ ಗಿಗ್ ಅನ್ನ ಸಹ ತೆಗೆಯಬೇಕು ಎಂದು ಅವರು ಒತ್ತಾಯಿಸಿದ್ದಾರೆ.
ಇವರು ಮೂರು ವರ್ಷದಿಂದ ಮಾಡ್ತಿರೋ ಪೇಔಟ್ಗಳು ಈಗ ನಮಗೆ ಕೊಡ್ತಾ ಇಲ್ಲ. ಫಸ್ಟ್ ಕೊಡ್ತಿರೋ ಪೇಔಟ್ನೇ ಇವರು ಅದು ಇವತ್ತು ಇನ್ಕ್ರೀಸ್ ಆಗ ನೋಡಿದ್ವಿ. ನಮಗೆ ಕೊಡ್ತಿರೋ ಪೇಔಟು ಫಸ್ಟು ನೌಕಿಸ್ ಕಾಲೇಜಿಗೆ ಹೋದರೆ ನೂರೈವತ್ತು ರೂಪಾಯಿ ಬರೋದು, ಇವತ್ತು ನೌಕಿಸ್ ಕಾಲೇಜಿಗೆ ರಿಟರ್ನ್ ಇಪ್ಪತ್ತು ಕಿಲೋಮೀಟ್ರ್ ಬಂದರೆ ಎಂಬತ್ತು ರೂಪಾಯಿ ಕೊಡ್ತಾ ಇದ್ದಾರೆ. ಹಳೆ ರೇಟ್ಗಿಂತ ಇನ್ನೂ ಕಡಿಮೆ ಕೊಟ್ಟಿದ್ದಾರೆ. ಹಳೆ ರೇಟ್ ಹಳೆ ರೇಟ್ನೇ ಕೊಟ್ಟಿದ್ರು ಕೆಲ ಕೊಡೋಕ್ಕಾಗ್ತಾಯಿಲ್ಲ. ಕೇಳಿದರೆ ಅದೇನು ಮಾಡ್ತೀರಾ ಮಾಡಿ, ಆರ್ಡ್ರು ಆರ್ಡ್ರು ಹೊಡೆದೇ ಚಾಲೆಂಜ್ ಮಾಡ್ತಾರೆ. ಏನೇ ಕಾರಣಕ್ಕೂ ನಾವು ಮಾಡೋಕ್ಕಾಗಲ್ಲ. ಅದಕ್ಕೆ ನಾವು ಚಾಲೆಂಜ್ ಮಾಡಿದ್ವಿ, ಓಪನ್ ಆಗಿ ಸ್ಟೇಟ್ಮೆಂಟ್ ಕೊಡ್ತೀವಿ. ಯಾವುದೇ ಕಾರಣಕ್ಕೆ ಹಾಸನದಲ್ಲಿ ನಾವು ಜೊಮ್ಯಾಟೋ ಹೊಡೆಯಕ್ಕೆ ಬಿಡಲ್ಲ, ಜೊಮ್ಯಾಟೋ ತರಕ್ಕೂ ಬಿಡಲ್ಲ ಅಂತಲೂ ಓಪನ್ ಸ್ಟೇಟ್ಮೆಂಟ್ ಕೊಟ್ಟಿದ್ದೀವಿ ನಾವು. ಸಮಸ್ಯೆ ಇವರು ನಮಗೆ ಬಗೆಹರಿಸ್ತಾ ಇಲ್ಲ. ಒಂದು ಏನಾದ್ರು ಎಮರ್ಜೆನ್ಸಿ ಲಾಸ್ಟ್ ಟೈಮು ನಮ್ಮದೇ ಒಂದು ಹುಡುಗಂಗೆ ಇದರಲ್ಲಿ ಕೌಶಿಕ ಗಡಿ ಬಸವಣ್ಣನ ಗಡಿ ಬಟನ್ ಚಾಕ್ ಓಪನ್ ಮಾಡಿ ತೆಗೆದಿದ್ದಾರೆ, ಅವ್ರಿಗೂ ಚೇಂಜ್ ಮಾಡ್ಕೊಂಡು ಹಿಡ್ದಿದ್ದಾರೆ. ಕೇಳಿದ್ರೆ ಪೊಲೀಸ್ ಕಂಪ್ಲೇಂಟ್ ಕೊಡಿ ಅಂತಾರೆ. ಅಲ್ಲಿ ಯಾವನಾರು ಚುಚ್ಚಿರಿ ಯಾವನ್ ಬರ್ತಾನೆ ನಮಗೆ? ಯಾರೂ ಬರಲ್ಲ. ಅವೆಲ್ಲ ಬ್ಲಾಕ್ ಮಾಡಿ ಅಂದರೆ ಬ್ಲಾಕ್ ಮಾಡಲ್ಲ. ಆಮೇಲೆ ಈಗ ಅವ್ರು ಎಕ್ಸಿಕ್ಯೂಟಿವ್ ಕಾಲ್ ತಗೊಂಡ್ರೆ ಅವರು ನೀವು ಕೊಡಲೇಬೇಕು, ನೀವು ಮಾಡಲೇಬೇಕು ಅಂತಾರೆ. ಅವ್ರಿಗೆ ಕಾಲ್ ತಗೊಳಕ್ಕೆ ಯಾವುದೇ ಕಾರಣಕ್ಕೂ ಆಗಲ್ಲ, ಸಡನ್ನಾಗಂತೂ ಕಾಲ್ ತಗೊಳಕ್ಕಾಗಲ್ಲ. ಅವ್ರು ಬೇಕಾಬಿಟ್ಟು ಮತ್ತು ಎಕ್ಸಿಕ್ಯೂಟಿವ್ಗಳು ಬೇಕಾಬಿಟ್ಟು ಮಾತಾಡ್ತಾರೆ. ಯಾರು ಕರೆಕ್ಟಾಗಿ ನಮಗೆ ರೆಸ್ಪಾನ್ಸ್ ಕೊಡ್ತಾ ಇಲ್ಲ ಕಂಪ್ನಿಯಿಂದವ. ಅದು ಹೆಂಗೆ ಮಾಡ್ತಾರೆ ಮತ್ತೆ ನಾನು ಹೇಳ್ತೀವಿ, ನಾವು ಓಪನ್ ಆಗಿ ಚಾಲೆಂಜ್ ಮಾಡಿ ಓಪನ್ ಸ್ಟೇಟ್ಮೆಂಟ್ ನಾವು ಕೊಡ್ತಾಯಿದ್ದೀವಿ. ಹಾಸನಲ್ಲಿ ಜೊಮ್ಯಾಟೋ ಯಾವುದೇ ಕಾರಣಕ್ಕೂ ಹೊಡೆಯೋಕೆ ಬಿಡಲ್ಲ. ಅದು ಯಾರು ಬರಲಿ ಬಂದೇ ಅಲ್ಲಿ ಸ್ಟ್ರೈಕು ಜೋರಾಗೆ ಮಾಡ್ತೀವಿ ನಾವು, ಯಾವುದೇ ಕಾರಣಕ್ಕೂ ಬಿಡಲ್ಲ. ಮೊದಲು ನಮ್ಗೆ ಅದು ಫಸ್ಟೆಲ್ಲ ನಾವು ಹದಿನೈದು ಹದಿನಾರು ಸಾವಿರ ರೂಪಾಯಿ ತಡೋದು, ಇವತ್ತು ಇಪ್ಪತ್ತೇಳು ಹೋದ್ರು ಆರುನೂರು ಏಳ್ನೂರು ರೂಪಾಯಿ ಮಾಡೋಕ್ಕಾಗ್ತಾಯಿಲ್ಲ ನಮಗೆ. ಆ ಥರ ಸಮಸ್ಯೆ ಆಗಿ ಇವ್ರು ಕೇಳಿದ್ರೆ ಇವ್ರು ಯಾರೂ ರೆಸ್ಪಾನ್ಸ್ ಮಾಡಲ್ಲ. ನಮ್ಮ ಏನಾದ್ರು ಕೇಳಿದ್ರೆ ನಮ್ಮ ನಾವು ನಿಮಗೆ ಕೆಲಸಗಾರರು, ನಾವು ನಿಮಗೆ ಕೆಲಸಗಾರರು ಅಂತ ಎಲ್ಲರೂ ಅಂತಾರೆ. ನಾವು ಇನ್ಯಾರು ತಗೋ ಹೋಗೋಣ ಕೇಳೋಕ್ಕೆ ನ್ಯಾಯನ? ಆ ಆ ಗಾಡಿ ಗಾಡಿ ನೂರಿಂದ ನೂರೈವತ್ತು ಕಿಲೋಮೀಟ್ರ್ ಗಾಡಿ ಹೋಗುತ್ತೆ ಡೈಲಿ ಹಾಸನಲ್ಲಿ. ಹಾಸನಲ್ಲಿ ಆರ್ಡ್ರುಗಳು ಹೆಚ್ಚಿದಾವೆ, ಇವ್ರಿಗೆ ಕೊಡೋಕ್ಕೇನು ಮಳೆ ಆಗಲಿ ಬಿಸಿಲಾಗಲಿ ನೆನ್ಕೊಂಡು ಹೊಡಿತೀವಿ ನಾವು. ಇವ್ರು ಅದು ಮಾಡೋಕ್ಕಾಗಲಿಲ್ಲ ಅಂದಮೇಲೆ ಇವ್ರು ಏನು ಕಂಪ್ನಿ ಮಾಡ್ಕೊಂಡಾರೆ? ಇವ್ರಿಗೆ ಇಷ್ಟ ಬಂದಾಗ ರೂಲ್ಸ್ ಮಾಡೋದಾರೆ. ಇವ್ರು ಬೇಡ, ಕಂಪ್ನಿನೇ ಬೇಡ ಹಾಸನಿಗೆ, ಬೇರೆ ಬೇರೆ ಇದೆ ಬರಲಿ. ಇವರು ನಮಗೆ ಯಾವುದೇ ಕಷ್ಟಕ್ಕೂ ಸ್ಪಂದಿಸ್ತಾ ಇಲ್ಲ. ಇವರು ನಮ್ಮ ಬೇಡಿಕೆ ಇಷ್ಟೇ, ನಮ್ಮದು ಡಿಮ್ಯಾಂಡ್ಸು ಈಡೇರೋವರೆಗೂ ನಾವು ಯಾವುದೇ ಕಾರಣಕ್ಕೂ ಮುಷ್ಕರ ಕೈಗೊಳ್ಳಲ್ಲ. ಯಾವ ಹೋಟ್ಲಲ್ಲಿ ಆರ್ಡ್ರು ಆ ಹುಡುಗರಿಗೂ ತಗೊಂಡು ಹೋಗಿ ಬಿಡೋದಿಲ್ಲ ನಾವು. ನಾವೆಲ್ಲ ಹೊಂದಿದ್ದೀವಿ. ಅವ್ರು ಏನೇ ಮಾಡಿದ್ರು ಏನೇ ಮಾಡಿದ್ರು ನಾವು ಡಿಪಾರ್ಟ್ಮೆಂಟ್ ಮುಖಾಂತರ ಒಳ್ಳೆ ಹೋಯ್ತೀವಿ, ನಾವು ಮನವಿ ಪತ್ರ ಕೊಡ್ತೀವಿ.
ಟೋಟಲು ನೂರೈವತ್ತು ಜನ ಬೆಳಗ್ಗೆಯಿಂದ ಫೋನ್ ಮಾಡಿ ಕಂಪ್ನಿಯಿಂದ I D block ಮಾಡ್ತಂದು ಹುಡುಗರುಗಳಿಗೆ ಎದುರಿಸ್ತಾ ಇದ್ದಾರೆ. ಇವ್ರು ಎದುರಿಸ್ಕೊಂಡು ಇಲ್ಲಿ ನಮಗೆ ಜೀವನ ಮಾಡೋಕೆ ನಾವು ಬಗ್ಗಲ್ಲ. ಇಲ್ಲಿ ಎದುರಿಸಿದ ಅವ್ರಿಗೆ ಎದುರಿಸ್ಕೋಬೇಕಷ್ಟೇ. ನಾವು ನೂರಿಂದ ನೂರೈವತ್ತು ಜನ ಇದ್ದೀವಿ ಆಲ್ರೆಡಿ. ಈಗ ನಾವು ಯಾವುದೇ ಕಾರಣಕ್ಕೂ ಈ ಮುಷ್ಕರ ಅಂತೂ ಬಿಡಲ್ಲ. ನಮಗೆ ನಮಗೆ ಸಮಸ್ಯೆ ಕ್ಲಿಯರ್ ಆಗೋವರೆಗೂ ನಾವು ಯಾವುದೇ ಕಾರಣಕ್ಕೂ ಮುಷ್ಕರ ಅಂತೂ ಕೈ ಬಿಡಲ್ಲ ನಾವು. ಅದೇ ಮತ್ತು ಕೊನೆಯದಾಗೂ ಹೇಳೋದು ಅವ್ರಿಗಷ್ಟೇ, ನಮ್ಮ ಬಂದು ನಮ್ಮ ಫೋನ್ಗೀನು ಫೋನ್ ಗೀಡ್ ಬೇಡ, ವೀಡಿಯೋ ಕಾನ್ಫರೆನ್ಸ್ ಏನು ಬೇಡ, ನಮಗೆ ಬಂದು ನಿಂತ ಜಾಗದಲ್ಲೇ ಬಂದು ನಮ್ಗೆ ಕ್ಲಿಯರ್ ಮಾಡಿಕೊಟ್ಟು ಮಾಡ್ಕೊಡ್ತೀನಿ ಒಂದು ಹೋಗ್ಲೂ ನಾವು ಕೇಳಲ್ಲ. ಬಂದು ಅದು ರಜೆ ಎಂತೆಂಥದ್ದೇ ಮಾಡ್ಬೋದು. ಬಂದು ಅವತ್ತು ನಮಗೆಲ್ಲ ನಮ್ಮ ಮೊಬೈಲ್ ಮ್ಯಾನುವಲ್ ಶೋ ಆಗಬೇಕು. ಶೋ ಆದಾಗ ನಾವು ಸ್ಟ್ರೈಕ್ ಕೈ ಬಿಡೋದು, ಅಲ್ಲಿವರೆಗೂ ಮಾತ್ರ ನಾನು ಕೈ ಬಿಡಲ್ಲ ಅಂತ ಹೇಳ್ತೀನಿ ನಾನು. ಚೇತನ್ ಅಂತ.
ಸರ್, ನಮ್ಮದು ಇಲ್ಲಿ ನಾವು ಮೂರು ವರ್ಷ ಮೂರಿಂದ ಮೂರಿಂದ ನಾಲ್ಕು ವರ್ಷದಿಂದ ಕೆಲಸ ಮಾಡ್ತಾಯಿದ್ದೀವಿ. ಮೂರಿಂದ ನಾಲ್ಕು ವರ್ಷದಿಂದ ಏನು ಕೆಲಸ ಮಾಡ್ತಾಯಿದ್ದೀವಿ ಆವತ್ತಿಂದ ಇವತ್ತರೆಗೂ ನಮಗೆ ಕೊಡಬೇಕಾದಂಥ ಹಿಂದೆ ಏನಿತ್ತು ಆ ರೇಟ್ಗಳನ್ನು ಇಲ್ಲಿವರೆಗೂ ಕೊಡ್ತಾ ಇಲ್ಲ. ಈಗ ಕೊಡಿ ಅಂತ ಕೇಳಿದಕ್ಕೆ ನಮಗೆ ಹಲವಾರು ತೊಂದರೆಗಳು ಕೊಟ್ಟು ನಮಗೆ ಯಾವುದೇ ರೀತಿಯ ಬೇಕಾದಂಥ ಸೌಕರ್ಯಗಳನ್ನು ಒದಗಿಸ್ಕೊಡ್ತಾ ಇಲ್ಲ ಜೊಮ್ಯಾಟೊ ಕಂಪ್ನಿಯವರು. ಅದರಿಂದ ಅವ್ರ ವಿರುದ್ಧವಾಗಿ ನಾವು ಸ್ಟ್ರೈಕ್ ಧರಣಿ ಮಾಡ್ತಾಯಿದ್ದೀವಿ ಸರ್. ನಮಗೆ ಕಿಲೋಮೀಟ್ರಿಗೆ ಕಿಲೋಮೀಟ್ರಿಗೆ ಮೊದಲೆಲ್ಲ ಕಿಲೋಮೀಟ್ರಿಗೆ ಮೊದಲೆಲ್ಲ ಹತ್ತು ರೂಪಾಯಿನಂತೆ ಕೊಡ್ತಾಯಿದ್ರು. ಮತ್ತು ರಿಟರ್ನ್ ಪೇಗಳು ರಿಟರ್ನ್ ಹೋದರೆ ಒಂದು ಏಳು ಕಿಲೋಮೀಟ್ರ್ ಹೋದರೆ ರಿಟರ್ನ್ ಪೇ ಹತ್ತು ರೂಪಾಯಿ ಹನ್ನೆರಡು ರೂಪಾಯಿ ಎಲ್ಲ ಕೊಡ್ತಾಯಿದ್ರು. ಇವಾಗ ಮೂರು ರೂಪಾಯಿ ನಾಲ್ಕು ರೂಪಾಯಿಗೆ ಬಂದಿದ್ದಾರೆ. ಮತ್ತು ಕೆಲವೊಂದು ಶಾರ್ಟ್ಕಟ್ ರೂಟಲ್ಲಿ ಹೋದಂಥವು ಮೊದಲು ವೆರಿಫೈಡ್ ಅಂತ ಮಾಡಿದರು. ಆ ವೆರಿಫೈಡ್ ಅಂತ ಹೋದಾಗ ಕರೆಕ್ಟಾಗಿ ಬರ್ತಾಯಿತ್ತು. ಈಗ ಒಂದು ಸ್ವಲ್ಪ ಆ ಕಡೆ ಈ ಕಡೆ ರೋಡ್ ಸರಿ ಇಲ್ಲ ಮತ್ತು ಇನ್ನೊಂದು ಪ್ರಾಬ್ಲಮ್ ಇಲ್ಲ ಅಂತ ಪ್ರಾಬ್ಲಮ್ ಇದೆ ಅಂತ ಹೋದ್ರೂ ಅದು ಮತ್ತೆ ಕಟ್ ಮಾಡ್ಕೊತ ಇದ್ದಾರೆ. ಮತ್ತು ಹಲವಾರು ಲೊಕೇಶನ್ಗಳು ತೋರಿಸಿದ ಲೊಕೇಶನಲ್ಲಿ ನಾವು ಹೋಗುವಂಥ ದಾರಿಗಳಿಲ್ಲ. ಆ ದಾರಿಗಳನ್ನು ಬಂದ್ ಮಾಡಿ ಅಂದರೆ ಅದು ನಾವು ಮಾಡೋಕ್ಕೆ ಬರಲ್ಲ ಅಂತ ಹೇಳ್ತಾರೆ. ಮತ್ತು ಇನ್ನು ಕೆಲವು ಇನ್ನು ಕೆಲವು ಸಂದರ್ಭಗಳಲ್ಲಿ ಕ್ಯಾಶ್ ಆನ್ ಡೆಲಿವರಿ ಕೊಡ್ತಾರೆ. ಕಸ್ಟಮರು ಕಸ್ಟಮರ್ ಹತ್ರ ಹೋದಾಗ ಅವ್ರು ಕಸ್ಟಮರ್ ಫೋನ್ ತೆಗಿಯಲ್ಲ. ಫೋನ್ ತೆಗೆದು ಮತ್ತೆ ಅವ್ರ ಫೋನ್ ಏನೋ ತೆಗೆದ್ರೆ ಮತ್ತೆ ಕಾಲ್ ಮಾಡೋಕ್ಕಾಗಲ್ಲ. ಮತ್ತು ಫೋನ್ ತೆಗೆದು ಮತ್ತೆ ಕ ಮತ್ತೆ ಕಟ್ ಮಾಡ್ತು ಅಂದರೆ ಮತ್ತೆ ನಾವು ಕಾಲ್ ಮಾಡಿದ್ರೂ ಹದಿನೈದು ನಿಮಿಷ ಕಾಯಬೇಕಾಗತ್ತೆ. ಆಮೇಲೆ ರೀಸಪೋರ್ಟ್ ಅಂತ ಟೀಮ್ ಇತ್ತು ಮೊದಲು ನಮಗೆ. ಆ ಟೀಮಿಗೆ ಕನೆಕ್ಟು ಶ ಆಗ ಹಿಂದೆ ಎಲ್ಲ ಮೊದಲು ಸಡನ್ನಾಗಿ ಕನೆಕ್ಟ್ ಆಗ್ತಾಯಿತ್ತು. ಇವಾಗ ಕಾಲು ಗಂಟೆ ಕಾಯ್ದು ಆ ಕಾಲನ್ನು ಮತ್ತೆ ಅವ್ರು ಪಿಕ್ ಮಾಡಿ ಅವರು ಮತ್ತೆ ಟೈಮ್ ಹದಿನೈದು ನಿಮಿಷ ತಗೊಂಡು ಅದಾದಮೇಲೆ ಮತ್ತೆ ಹದಿನೈದು ನಿಮಿಷ ಅವ್ರು ಕ್ಯಾನ್ಸಲ್ ಆಗೋಕ್ಕೆ ಒಟ್ಟಿಗೆ ಮೂವತ್ತು ನಿಮಿಷ ಇಪ್ಪತ್ತೈದು ರೂಪಾಯಿನ ಆರ್ಡ್ರಿಗೆ ಕಮ್ಮಿ ಅಂದರೂ ಒಂದು ಅರವತ್ತರಿಂದ ಅರವತ್ತೈದು ನಿಮಿಷ ನಾವು ಕಾಯಬೇಕಾಗತ್ತೆ. ಇಂಥ ಹಲವಾರು ಸಮಸ್ಯೆಗಳಿದ್ದಾವೆ ಸರ್. ಅದನ್ನು ಬಗೆಹರಿಸ್ಕೊಡಿ ಅಂತ ನಾವು ಕೇಳ್ಕೊಂಡಿದ್ದೀವಿ, ಆದರೂ ಬಗೆಹರಿಸ್ಕೊಡ್ತಾ ಇಲ್ಲ. ಜೊಮ್ಯಾಟೊ ಟೀಮ್ ಲೀಡರ್ ಅಂತ ನಮಗೆ ನಮಗೆ ಹಾಸನದಲ್ಲಿ ಟೀಮ್ ಲೀಡ್ರ್ ಒಬ್ಬರು ಬರ್ತಾರೆ. ಆ ಟೀಮ್ ಲೀಡ್ರಿಗೆ ತಿಳಿಸಿ ತಿಳಿಸಿದ್ದೀವಿ.
ನಾನು ಮೂರಿಂದ ನಾಲ್ಕು ವರ್ಷದಿಂದ ಝೊಮ್ಯಾಟೋದಲ್ಲಿ ವರ್ಕ್ ಮಾಡ್ತಾ ಇದ್ದೀನಿ ಸರ್. ನಮಗೆ ಝೊಮ್ಯಾಟೊ ಅಂತ ಹೇಳ್ತಾರೆ, ನೀವೇ face of the Zomato, face of the Zomato ಅಂತ. ನಾವು ಮಿನಿಮಮ್ ಫಸ್ಟು ನಾವು ಪಾರ್ಟ್ ಟೈಮ್ ಜಾಕಿ ಕೆಲಸ ಮಾಡಿ ಸಂಜೆ ಆರು ಗಂಟೆಯಿಂದ ಹತ್ತು ಗಂಟೆವರೆಗಿದೆ ಮೂರು ಅವರ್ ನಾಲ್ಕು ಅವರಲ್ಲಿ ನಮಗೆ ಏಳರಿಂದ ಎಂಟುನೂರು ಹೊಡಿತಾ ಇದ್ವಿ ನಾವು. ಈಗ ಇದರಲ್ಲೇ ಅರ್ನಿಂಗ್ ಆಸೆದಲ್ಲ, ಅಲ್ಲಿ ಮೂರು ಅವರ್ ಎಂಟು ಅವರ್ ಅವ್ರ ಮ್ಯಾನೇಜರ್ ಏನು ಅನ್ಸ್ಕೋಬೇಕು ಅಂತ ನಾವು ಇಲ್ಲಿ ಕೆಲಸ ಮಾಡಕ್ಕೆ ಬಂದರೆ ಈಗ ದಿವಸಕ್ಕೆ ಇಪ್ಪತ್ತೇಳು ಆರ್ಡ್ರ್ ಹೊಡಿತೀವಿ ಸರ್. ಗೂಗಲ್ ಮ್ಯಾಪಲ್ಲಿ ನಮ್ಗೆ ಆರ್ಡರ್ ರಿಸರ್ವ್ ಮಾಡ್ಬೇಕಾದ್ರೆ ಒಂದೂವರೆ ಕಿಲೋಮೀಟ್ರು ಎರಡು ಕಿಲೋಮೀಟ್ರು ಅಂತ ಫೇಕ್ ತೋರಿಸ್ತಾರೆ. ರೆಸ್ಟೋರೆಂಟಿಗೆ ಎಷ್ಟು ಡಿಸ್ಟೆನ್ಸ್ ಇದೆ ಮತ್ತು ಕಸ್ಟಮರ್ ಲೊಕೇಶನ್ ಹನ್ನೆರಡು ಕಿಲೋಮೀಟರ್ ಇದ್ದರೆ ಹತ್ತು ಕಿಲೋಮೀಟ್ರ್ ಅಂತ ತೋರಿಸ್ತಾರೆ. ಈಗ ನಾವು ಕಸ್ಟಮರ್ ಲೊಕೇಶನ್ಗೆ ನಾವು ಅಲ್ಲಿಂದ ಹತ್ತರಿಂದ ಹನ್ನೆರಡು ಕಿಲೋಮೀಟ್ರಿಗೆ ಹೋದ್ರು ಅದು ಹೋಯ್ತು, ನಮ್ಮ ಕೈಯಿಂದನೇ ಹೋಗೋದು. ಮತ್ತು ಇಲ್ಲಿ ರೆಸ್ಟೋರೆಂಟ್ ಒಂದು ಕಿಲೋಮೀಟ್ರ್ ಅಂತ ತೋರಿಸ್ಬಿಟ್ಟು ಗೂಗಲ್ ಮ್ಯಾಪ್ ನಾಲ್ಕರಿಂದ ಐದು ಕಿಲೋಮೀಟ್ರ್ ತೋರಿಸುತ್ತೆ. ಆ ಥರ ಫೇಕ್ ಸರ್, ಫೇಕ್ ಮಾಡಿಬಿಟ್ಟು ಎಲ್ಲದರಲ್ಲೂ ದುಡ್ಡು ದಂಡ ಮಾಡಿ ನಮಗೆ ಏನೋ ಒಂಥರ ಮೋಸ ಥರ ಮಾಡ್ತಿರ್ತಾರೆ. ನಮ್ಮ ಮತ್ತು ನಾವು face of the Zomato face of the Zomato ನಮ್ಮ ಹತ್ರ ನಮ್ಮ ಮನೆಯೇ ಹಾಳು ಮಾಡೋ ಥರ ಮಾಡಿಬಿಟ್ಟಿದ್ದಾರೆ ಸರ್. ಈಗ ಎಂಟಾಣಿ ದುಡ್ಡು ಉಳಿತಾ ಇಲ್ಲ. ನಾವು ದಿವಸಕ್ಕೆ ನೂರಿಂದ ನೂರೈವತ್ತು ಕಿಲೋಮೀಟ್ರ್ ಗಾಡಿ ಓಡಿದ್ರೆ ಏಳ್ನೂರ ಐವತ್ತು ರೂಪಾಯಿ ಆಗ್ತದೆ. ಈಗಿನ ಪೆಟ್ರೋಲ್ ರೇಟು ಒಂದು ಲೀಟರ್ಗೆ ನೂರಿಂದ ನೂರ ಎರಡು ರೂಪಾಯಿಂದ ನೂರ ಐದು ರೂಪಾಯಿ ಇರೋದ್ರಿಂದ ನಮ್ಮ ಗಾಡಿ ಮೂವತ್ತರಿಂದ ನಲ್ವತ್ತು ಸ್ಕೂಟಿಗಳಾದರೆ, ಗೇರ್ ಗಾಡಿ ಅಂದರೆ ಅರವತ್ತು ಅರವತ್ತೆರಡು. ನಾವು ಈಗ ಐನೂರು ರೂಪಾಯಿ ದುಡ್ಡಿದ್ರೆ ಇನ್ನೂರಿಂದ ಇನ್ನೂರೈವತ್ತು ರೂಪಾಯಿ ಪೆಟ್ರೋಲ್ಗೆ ಖರ್ಚು ಮಾಡ್ತಾ ಇದೀವಿ ಸರ್. ಇದನ್ನೆಲ್ಲ ನಾವು ಕೇಳ್ತಿದ್ರೆ ನಮ್ಮ ಕೈಲಿ ಆಗಲ್ಲ, ನಮ್ಮ ಕೈಲಿ ಆಗಲ್ಲ, ನೀವು ಹೊಡೆಯೋದಾರು ಹೊಡೀರಿ ಬಿಟ್ಟೋಗಿ. ನನಗೆ ಇವತ್ತು ಬೆಳಗ್ಗೆ ಒಬ್ಬರು ನಾವು ರೆಸ್ಟೋರೆಂಟ್ ಮ್ಯಾನೇಜರ್ ತಗೊಂಡ್ರೆ ಕಳ್ಸ್ಬಿಟ್ಟು ನೀನು I D block ಮಾಡ್ತೀನಿ ಅಂತ ನನಗೆ ಮಾಡಿದ್ದಾರೆ. ನನಗೆ ಈಗ ಬ್ಲೇಮ್ ಮಾಡಿ ನನಗೆ ರೆಸ್ಟೋರೆಂಟ್ ಹತ್ರ ಅವ್ರು ಈಗ ಬೆಂಗಳೂರಿಂದ ಕಳಿಸಿಬಿಟ್ಟು ನಮಗೆ ದಬಾಕ್ ಮಾಡಿಬಿಟ್ಟು ಈಗ ಕಳಿಸಿದ್ದಾರೆ ಸರ್. ಸರ್ ಅದನ್ನೇ ಹೇಳಿರೋದವರು, ನೀವೇ ಫೇಸ್ ಆಫ್ the Zomato ಯಾರು, ನೀವೇ face of the Zomato, delivery ಬಾಯ್ಸೇ face of sir. ನಾವು ಬ್ಯಾಗು ಟೀ ಶರ್ಟು ಇಲ್ಲ ಅಂದರೆ ನಾವು ಆರ್ಡ್ರೇ ಹೊಡೆಯಲ್ಲ. ನಾನು ಫೈವ್ ಸ್ಟಾರ್ ಕಷ್ಟ ರೈಡರು, ನಮ್ಮ ನಿಮ್ಮದೇ ನಮ್ಮಂಥವ್ರಿಗೆ ಬಿಡ್ತಾಯಿಲ್ಲ ಅಂದರೆ ಇವ್ರು ಬೇರೆಯವ್ರಿಗೆಲ್ಲ ಎಲ್ಲಿ ಸಪೋರ್ಟ್ ಮಾಡ್ತಾರೆ ಸರ್. ನಾವು ಕಂಪ್ಲೇಂಟ್ ಈಗ ಹುಡುಗರಿಗೆ ಚಾಕೆಲ್ಲ ತೋರಿಸ್ತಾರೆ. ಮೊನ್ನೆ ಈಗ ಇಲ್ಲೇ ನಮ್ಮ ಹಾಸನದಲ್ಲೇ ಇಬ್ಬರು ಮೂರು ಜನ ಮರ್ಡ್ರ್ ಮಾಡಿದ್ದಾರೆ ಅವರು. ಹಾಸನ ಸರ್ಕಲ್ಗೆ ಲೊಕೇಶನ್ ಹಾಕಿದ್ದಾರೆ. ಅವ್ರು ಕರ್ದ್ಬಿಟ್ಟು ಕದಂಬ ಬಾರಿಗೆ ನನಗೆ ಕರಿತಾ ಇದ್ದಾರೆ. ಕದಂಬ ಭಾರತಿ ಕರೀತಾರೆ, ರೀಸಪಟ್ಟಿಗೆ ಫೋನ್ ಮಾಡಿದ್ರೆ ಸರ್ ಅವ್ರು ಹೇಳ್ತಾರ ಓಕೆ ಸರ್ ಅಂತ ಹೇಳ್ತಾರೆ. ಅವನು ಕದಂಬ ಬರೋಳಿಗೆ ನನಗೆ ಕೂರಿಸ್ಕೊಂಡು ಟೇಬಲ್ ಪಕ್ಕ, ಚಿನ್ನ ನಾನು ಕುಷ್ಕ ಆರ್ಡರ್ ಮಾಡಿದ ಕಣ, ಮೂರು ಬಿರಿಯಾನಿ ಆರ್ಡರ್ ಮಾಡೋದು, ಬಿರಿಯಾನಿ ನಿಮ್ಮ ಅಪ್ಪ ತಂದು ಕೊಡ್ತಾರನೋ ಅಂತ ನನಗೆ ಬ್ಲೇಮ್ ಮಾಡ್ತಿದ್ದಾನೆ. ನಾನು ಅದು ಕಂಪ್ಲೇಂಟ್ ಮಾಡಿ ಅವ್ರಿಗೆ ಹೇಳಿದ್ದೀನಿ ನಾನು, ಸರ್ ಅವ್ರು ಬಾರಲ್ಲಿದ್ದಾರೆ ಅಂತ. ಅವಾಗ ಅವನು ಕ್ಯಾನ್ಸಲ್ ಮಾಡಿ ನಾವು ರೀಸಪೋರ್ಟಿಂಗ್ ಮಾಡಿ ನಾನು ಕ್ಯಾನ್ಸಲ್ ಮಾಡಿಸಿ ಮಾಡ್ಕೊಟ್ಟಿದ್ದಾರೆ. ಅವ್ರೇನಾರು ನಮಗೆ ಚುಚ್ಚಿದ್ರೆ ಯಾರು ಸರ್ ಬರ್ತಾರೆ? ಅದನ್ನ ಕೇಳೋಕ್ಕೂ ಯಾರೂ ಇಲ್ಲ. ಈ ರೀಸಪೋರ್ಟ್ ಅನ್ನೋದೇ ಸಿಗಲ್ಲ. ಫಸ್ಟು ಏನೇ ಪ್ರಾಬ್ಲಮ್ ಇದ್ರೂ ಮಾಡ್ಬೋದಾಯ್ತು, ಈಗ ಸಿಗೋದಿಲ್ಲ, ನಮ್ಗೆ ವ್ಯವಸ್ಥೆನೇ ಇಲ್ಲ. ಇವರು ಎಲ್ಲರೂ ಕಸ್ಟಮರು ಶೇರ್ ಹೋಲ್ಡರ್ನ ಬೆಂಬಲಿಸೋದ ಡೆಲಿವರಿ ಬಾಯ್ಸ್ನ ಕೈ ಬಿಟ್ಟು ಅವ್ರನ್ನ ನೀರು ಕುಡಿಸ್ತಾ ಇದ್ದಾರೆ ಸರ್. ಇವರು ಎಲ್ಲ ಮೋಸ ಮಾಡ್ತಾ ಇದ್ದಾರೆ ಸರ್, ಅಷ್ಟೇ ಸರ್. ನಮ್ಮ ಬೆಳಗ್ಗೆ ಎಂಟು ಗಂಟೆಗೆ ಆನ್ ಆದರೆ ತಿಂಡಿ ತಿನ್ನೋದು ಹನ್ನೆರಡು ಗಂಟೆ, ಹನ್ನೆರಡು ಗಂಟೆ ಊಟ ಮಾಡೋದು ಐದರಿಂದ ಆರು ಗಂಟೆ, ರಾತ್ರಿ ಮನೆಗೆ ಹೋಗೋದು ಹತ್ತುವರೆ ಸರ್. ಭದ್ರತೆನೇ ಇಲ್ಲ ಸರ್. ಸರ್ ನಾನು ಇಲ್ಲಿ ಮೊನ್ನೆ ನನ್ನ ಹಿಂದೆ ಇನ್ನೊಂದು ಕೇಸ್ ಆಯಿತು. ಯಾರೋ ಒಬ್ಬ ಸ್ಟೂಡೆಂಟಿಗೆ ಒಬ್ಬ ಹೊಡಿತಾ ಇದ್ದ, ಹೊಡೆಯೋದು ಬಿಡ್ಸೋಗಿದ್ಕೆ ನಾನು ಡ್ಯೂಟಿಲಿ ಇದ್ದಿ, ನಾನು ಬಿಡ್ಸೋಕೆ ನಾನು ಫೋನ್ ಕಿರ್ದು ಹೊಡೆದಾಕ್ತ, ಅದನ್ನು ಸ್ಟೇಷನ್ ಕಂಪ್ಲೇಂಟ್ ಕೊಟ್ಟೀನಿ. ಅದಕ್ಕೆ ನಾವು ಕೇಳಿದ್ಕೆ ನಮ್ಮ ಕಂಪ್ಲೇಂಟ್ ನಮ್ಗೆ ನಂದೇ ಐ ಡಿಗೆ ನೀವೆಲ್ಲ ಹಾಕೋರಿ, ನೀವು ಆರ್ಡರ್ ತಗೋಬೇಕಂತ. ಅದೇನು ಸಪೋರ್ಟೇ ಇಲ್ಲ ಸರ್, ಪೊಲೀಸವ್ರದ್ದು ಇಲ್ಲ, ನಮ್ಮ ಇವ್ರಿಗೆ ಪೊಲೀಸಿಗೆ ಕನೆಕ್ಟಿಂಗೇ ಇಲ್ಲ ಸರ್ ನಮ್ಮ ಜೊಮ್ಯಾಟೊ ಆ್ಯಪಿಂದ ಸರ್. ತೊಂದರೆ ಸರ್. ಮೊನ್ನೆ ಒಬ್ಬ ಇನ್ ಆಕ್ಸಿಡೆಂಟ್ ಆಗಿ ಸತ್ತೋಗಿದ್ದಾನೆ, ಇಲ್ಲಿ ಒಬ್ಬ ಹೊಡೆದ್ರೆ ಏನೂ ಇಲ್ಲ ಸರ್, ನಮ್ಗೆ ಯಾವುದು ಸಪೋರ್ಟೇ ಇಲ್ಲ. ಫಸ್ಟು ಇತ್ತು ಸರ್ ಎರಡು ಸಾವಿರದ ಇಪ್ಪತ್ತೊಂದರಲ್ಲಿ ನಾವು ಏನೇ ಆದ್ರೂ ನಮ್ಮ ಪೊಲೀಸಿಗೆಲ್ಲ ಅವರೇ ಫೋನ್ ಮಾಡೋರು, ನಾಲ್ಕು ಸತಿ ಫೋನ್ ಮಾಡೋರು. ಫಸ್ಟು ನಿಜ ಹೇಳ್ಬಾರ್ದು, ಹಿಂದಿಯಿಂದ ಬರೋರು, ಹಿಂದಿಯವ್ರು ಮೇಡಮ್ ಹಿಂಗಾಯ್ತು, ನಮ್ಮ ಹಿಂದಿ ಬರಲ್ಲ, ಕನ್ನಡ ಅಂದರೆ ಕನ್ನಡದವ್ರಿಗೆ ಅಸಹ್ಯ ಮಾಡೋದು. ಈಗ ಕನ್ನಡದವರೇ ಇಲ್ಲ ಸರ್, ಬರೀ ಹಿಂದಿಯವರೇ. ಹಾಂ ಸರ್, ಅದೇ ಕಾಂಪಿಟೇಟರ್ ಇಲ್ಲ ಸರ್ ಹಾಸನದಲ್ಲಿ. ಸ್ವಿಗ್ಗಿ ಅಂತ ಒಂದಿದೆ, ಅವ್ರದ್ದು ಕಮ್ಮಿ ಇದೆ. ಝೊಮ್ಯಾಟೊದಲ್ಲಿ ಇದು ಉತ್ತಮ ಆರ್ಡರ್ ಬೀಳ್ತದೆ ಸರ್. ಆಫರು ಹಾಸನದಲ್ಲಿ ಈಗ ಕಾಲೇಜ್ಗಳು ಹೆಚ್ಚಿರೋದ್ರಿಂದ ಆರ್ಡ್ರುಗಳು ಜಾಸ್ತಿ ಬೀಳ್ತವ್ರೆ. ಪಿ ಜಿ ಹಾಸ್ಟೆಲಲ್ಲಿ ಜ ಹಾಂ ಸರ್, ನಾವೇ ಸರ್, ನಾವು ಐದು ಆರು ವರ್ಷದಿಂದ ಬಿಡ್ತಿದ್ದೀವಿ, ನಾವೇ ಕಾರಣ. ಅವ್ರು ನಮ್ಮನ್ನೇ ಬಿಡ್ತಾ ಇದ್ದಾರೆ. ಇದು ಕೇಳಿದ್ರೆ ಇವಾಗ ನಾವು ಕೇಳ್ತಿರೋದಕ್ಕೆ ನಿಮ್ಮ I D block ಆಗುತ್ತೆ, ಹೋಗಿ ಏನು ಮಾಡ್ತಾರೆ ಮಾಡ್ತಾರೆ ಅಂತ ದಬ್ಬಾಳಿಕೆ ಮಾಡ್ತವ್ರೆ ಸರ್. ಅದು ನಮ್ಮ ಮೇಲೆ ಬರುತ್ತೆ. ಈಗ order cancel sir, customer phone ಎತ್ತಲಿಲ್ಲ ಅಂದರೆ ಯಾರಿಗೂ ರೆಸ್ಪಾಂಡೇ ಇಲ್ಲ. ನಾವೇ ದುಡ್ಡು ಕೊಟ್ಬಿಟ್ಟು ನಮ್ಮ ಕೈಯಿಂದ ದುಡ್ಡು ಕಟ್ಟಬೇಕು ಸರ್. ಖಂಡಿತವಾಗಿ ಇದಾಗಿ ಹಾಂ ಸರ್, ಈಗಲೇ ಈಗಲೇ ಹೇಳಿದ್ನಲ್ಲ ಸರ್, ಇಲ್ಲೇ ಬಾರಲ್ಲೇ ಹೇಳಿದ್ನಲ್ಲ ಸರ್, ಕದಂಬ ಬಾರಲ್ಲಿ ಆರ್ಡ್ರು ಅವ್ನು ಕುಷ್ಕ ಆರ್ಡ್ರ್ ಮಾಡ್ಬಿಟ್ಟು ಬಿರಿಯಾನಿ ಪ್ಯಾಲೇಸಿಂದ ನಾನು ಮೂರು ಬಿರಿಯಾನಿ ಮಾಡಿರೋದು ಕುಷ್ಕ ಅಲ್ಲ, ಕುಷ್ಕ ಯಾರು ನಿಮ್ಮ ಅಪ್ಪ ತಂದ್ಕೊಡ್ತಾನ ಅಂತ ನಂಗೆ ಕೇಳಿದ್ದಾರೆ ಸರ್. ಒಣೆ ಅದೇ ಸರ್, ಅದನ್ನೇ ಕೇಳೋಕ್ಕೆ ಸ್ಟ್ರೈಕ್ ಮಾಡ್ತಾರೆ. ಕೇಳಿದ್ವಿ ಸರ್, ನಾವು ಕೇಳ್ಬೋದು ಅಂತ. ಅದು ಯಾರು ನಾವೇನು ಮಾಡೋಕ್ಕೆ ಆಗಲ್ಲ, ನೀವೇ ಮಾಡಬೇಕು ಅಂತ. ನಮಗೆ ಇದಕ್ಕೆ ರಕ್ಷಣಾ ವೇದಿಕೆಯವರೆಲ್ಲ ನಮ್ಗೆ ಸಪೋರ್ಟ್ ಮಾಡಿದ್ದಾರೆ ಮಾಡಿ ನಮಗೆ ಮೋಹನ್ ಕೃಷ್ಣ ಸರ್ ಸಪೋರ್ಟ್ ಮಾಡಿದ್ದಾರೆ. ನಾವು ಕಂಪ್ಲೇಂಟ್ಸ್ ಕೊಟ್ಟು ಎಲ್ಲ ರ್ಯಾಲಿ ಎಲ್ಲ ಹಮ್ಮಿಕೊಂಡಿದ್ದೀವಿ. ಅವಾಗ ಈಗ ನಮಗೆ ಬ್ಲಾಕ್ ಮೇಲ್ ಥರ ಕಾಲ್ ಬರ್ತಾ ಇದೆ ಕಂಪ್ನಿಯಿಂದ ಸರ್. ನಮ್ಮ ನಮ್ಗೆ ಡಿಮ್ಯಾಂಡ್ಗಳು ಕೊಟ್ಟಿದ್ದೀವಿ ಸರ್, ನಮ್ದೇನು ಕಷ್ಟ ಅಂತ ಏನಿಲ್ಲ, ಕೊಡ್ತಿದ್ದೀನೇ ಕೊಡಿ ಇನ್ನೊಂಚೂರು. ನೀವು ಪೆಟ್ರೋಲ್ ರೇಟು ಈಗ ಒಂದು ಲೀಟ್ರು ಎಣ್ಣೆ ನೂರ ಅರವತ್ತು ರೂಪಾಯಿ, ಒಂದು ಬೇಳೆ ನೂರ ತೊಂಬತ್ತು ರೂಪಾಯಿ, ಈಗೆಲ್ಲ ಈ ಥರ ಇದ್ದು ನಾವು ಏಳ್ನೂರು ಇನ್ನೂರೈವತ್ತು ಮನೆ ತಗೊಂಡ್ರೆ ಏನು ಜೀವನ ಮಾಡೋದು ಸರ್? ಹಾಂ, ಈಗ ಕರೆನ್ಸಿ ರೇಟು, ಫೋನ್ ರೇಟು, ಈಗ ನಾವು ನೀವು ಏನೇ ಅನ್ಬೋದು, ನಾವು ಮಿಸ್ ಆಗಿ ಒಂದು ಫೋನ್ ಹೊಡೆದ್ರೆ ತಿಂಗಳಿಗೆ ಒಂದು ಹದಿನೈದು ಐನೂರೈವತ್ತು ಜನದಲ್ಲಿ ನೂರಿಂದ ಇನ್ನೂರು ಜನದಲ್ಲಿ ಮಿನಿಮಮ್ ಹತ್ತಿನ ಹನ್ನೆರಡು ಜನ ಫೋನ್ ಹೊಡೆದೇ ಹೊಡ್ಕೊಂಡೇ ಹೊಡ್ಕೋತಾರೆ ಸರ್.
ಸ್ಯಾಲ್ರಿನ ಈಗ ಬೇರೆ ಕಂಪ್ನಿಗಳೆಲ್ಲ ಏನಂದರೆ ಹೈಕ್ ಮಾಡ್ಕೊಂಡು ಹೋಗ್ತಾರೆ, ಇವ್ರು ಏನು ಮಾಡ್ತಿದ್ದಾರೆ, ಇಳಿಸ್ಕೊಂಡು ಬರ್ತಾ ಇದ್ದಾರೆ. ಈಗ ಎರಡೂವರೆ ಕಿಲೋಮೀಟ್ರ್ ಪಿಕಪ್ ಇರುತ್ತೆ, ಎರಡೂವರೆ ಕಿಲೋಮೀಟ್ರ್ ಡ್ರಾಪ್ ಇರುತ್ತೆ, ಇಪ್ಪತ್ತೈದು ರೂಪಾಯಿ ಕೊಡ್ತಾರೆ. ಎಲ್ಲಿಗೆ ಮುಟ್ಟುತ್ತದು? ನಮಗೆ ಐದು ಕಿಲೋಮೀಟ್ರ್ ಹೋದರೆ ಇಪ್ಪತ್ತೈದು ರೂಪಾಯಿಗೆ ಆಗುತ್ತೆ ಸರ್. ಬೈಕಲ್ಲಿ ಐದು ಕಿಲೋಮೀಟ್ರ್ ಎಷ್ಟು ಎಷ್ಟು ರೂಪಾಯಿ ಪೆಟ್ರೋಲ್ಗೆ ಹೋಗ್ಬೋದು ಸರ್ ಅದು? ನಮಗೆ ಮತ್ತೆ ರೆಸ್ಟೋರೆಂಟ್ಗಳಲ್ಲಿ ಮರ್ಯಾದೆ ಇಲ್ಲ ಸರ್. ಮೂವತ್ತರಿಂದ ನಲ್ವತ್ತು ನಿಮಿಷ ನಿಂತ್ಕೊಂಡ್ರು ಯಾರು ಕ್ಯಾರೆ ಅನ್ನಲ್ಲ. ಆಮೇಲೆ ಕೊನೆಗೂ ಅಷ್ಟೇ, ಏನು ತೋರಿಸಿರ್ತಾನೆ ಅದನ್ನೇ, ಒಂದು ಇದಿಲ್ಲ, ಏನೋ ಟೈಮಿಂಗ್ ವೇಟಿಂಗ್ ಚಾರ್ಜ್ ಇಲ್ಲ. ಇದನ್ನೆಲ್ಲ ಆ್ಯಡ್ ಮಾಡಬೇಕು ಫಸ್ಟು. ನಮಗೂ ಗೊತ್ತಿಲ್ಲ, ನಾವೊಂದು ಆರು ತಿಂಗಳಿಂದ ಹೊಡಿತಾ ಇದ್ದೀನಿ. ಬಟ್ ಆದರೂ ಹಳಬ್ರೆಲ್ಲ ಹೇಳೋದು ಕೇಳಿದ್ರೆ ಇದನ್ನು ಪೂರ್ತಿ ಜೊಮ್ಯಾಟೊ ಮಾಡಿದ್ರು ಲೈಫ್ ಯಾರೂ ಸಾಕೋಕ್ಕಾಗಲ್ಲ. ಓಕೆನಾ? ಫುಲ್ ಒಂದು ಸ್ವಲ್ಪ ಪೇಮೆಂಟನ್ನು ಜಾಸ್ತಿ ಮಾಡಿಕೊಡ್ಬೇಕು, ಹೈಕ್ ಮಾಡ್ಬೇಕು ಅಷ್ಟೇ. ನನ್ನ ಬೇಡಿಕೆ ಇಷ್ಟೇ ಇರೋದು. ಎಲ್ರಿಗೂ ಒಳ್ಳೇದಾಗಬೇಕು. ಎಲ್ಲ ಈಗ ನಮ್ಮ ಬಿಟ್ಬಿಟ್ಟು ನಾವು ಹೊಡಿತೀವಿ ಹೊಡಿತೀವಿ ಅಂತ ಹೇಳ್ಬಿಟ್ಟು ಹೊಡಿಯೋಕೆ ಹೋದರೆ ಯಾರು ಯಾರು ಮಾಡಲ್ಲ. ಮುಂದೆ ಬೇಡಿಕೆನ ಈಡೇ ಈಡೇರಿಸ್ತಾ ಇಲ್ಲ ಅವರು. ನಾವು ಮೂರು ದಿನದಿಂದ ನೋಡ್ತಾ ಇದೀವಲ್ಲ, ನಾವು ಇಲ್ಲೇ ಸಾಯ್ತಾ ಇದೀವಿ, ಹಾಸನಲ್ಲೇ ಸಾಯ್ತಾ ಇದೀವಿ. ಹನ್ನೆರಡು ಗಂಟೆ ಆದ್ರೂ ಇಲ್ಲೇ ವೆಯ್ಟ್ ಮಾಡ್ಕೊಂಡು ಈಡೇರಿಸಿಲ್ಲ ಅಂದ್ರೆ ಇನ್ನೂ ಮುಷ್ಕರ, ಇನ್ನೂ ಮುಂದೆ ಹೊಡ್ತೀವಿ, ಇನ್ನೂ ರ್ಯಾಲಿ ಮಾಡ್ತೀವಿ.
ನಾನು ಸೆವೆನ್ನಿಗೆ ಲಾಗಿನ್ ಆದರೆ ಟೆನ್ನಿಗೆ ಲಾಗೌಟ್ ಮಾಡೋದು ಹತ್ತು ಗಂಟೆಗೆ. ಊಟನೂ ಸಹ ಫ್ರೀ ಟೈಮಲ್ಲೇ ಒಂದು ಹತ್ತು ನಿಮಿಷ ಹದಿನೈದು ನಿಮಿಷ ಫ್ರೀ ಟೈಮಲ್ಲೇ ಮಾಡೋದು ನಾನು. ಬೆಳಿಗ್ಗೆ ಬಂದು ಹೊಡೆದ್ರು ಸಹ ಫಸ್ಟ್ ಎಷ್ಟಾಗ್ತಿತ್ತು, ಒಂದು ಒಂದು ಸಾವಿರ ರೂಪಾಯಿ ಆಗೇ ಆಗೋದು. ಅಂದರೆ ಅದರಲ್ಲೂ ಸಹ ಇವರು ತೋರಿಸಿದ್ದ ರೂಟಲ್ಲಿ ಹೋದ ಹೋಗಲಿಲ್ಲ ಅಂದರೆ ಅದರಲ್ಲೂ ಸಹ ರೇಟ್ ಕಮ್ಮಿ. ಸರ್, ನನಗೆ ಒಂದಿನ ಆಕ್ಸಿಡೆಂಟ್ ಆಯಿತು ಬೈಕಲ್ಲಿ. ನಾನು ರೀಚ್ ಸಪೋರ್ಟಿಗೆ ಹಿಂಗೆ ಹಿಂಗೆ ನಿಮಗೆ ಎಲ್ಪ್ ಎಲ್ಲ ಬರುತ್ತೆ, ನೀವು ಕಾಲ್ ಮಾಡ್ಬೋದು, ತಕ್ಷಣ ಆ್ಯಂಬುಲೆನ್ಸ್ ಎಲ್ಲ ಬರುತ್ತೆ ಅಂತ ಹೇಳಿದರು. ಅದರಿಂದ ನಂಗೆ ಕಾಲ್ ಮಾಡಿದೆ ಆ ಸಪೋರ್ಟಿಗೆ. ಅವ್ರು ಬಂದಿತ್ತು ಸರ್, ಒಂದು ಗಂಟೆ ಆದಮೇಲೆ ಕಾಲ್ ಮಾಡಿದರು. ನನ್ನನ್ನು ಅಲ್ಲಿ ಸಾರ್ವಜನಿಕರಿದ್ರಲ್ಲ, ಅವ್ರು ಎತ್ಬಿಟ್ಟು ಬೈಕಲ್ಲಿ ಹಾಕಿ ಆಟೋದಲ್ಲಿ ನಾನು ಗೌರ್ಮೆಂಟ್ ಆಸ್ಪತ್ರೆಗೆ ಅಡ್ಮಿಟ್ ಆದರು. ಇವ್ರು ಹೇಳ್ತಾರೆ ನನ್ನ ಹತ್ರ ದುಡ್ಡಿಲ್ಲ, ಪ್ರೈವೇಟ್ ಆಸ್ಪತ್ರೆಗೆ ಹೋಗಿ ನೀವು ಅಡ್ಮಿಟ್ ಆಗಿ ನಿಯರೆಸ್ಟ್ ಅಂತ ಹೇಳ್ತಾರೆ. ಪ್ರೈವೇಟ್ ಆಸ್ಪತ್ರೆಗೆ ಹೋಗಿ ಕರ್ಕೊ ಹೋದರೆ ಇವರು ಕಂಪ್ನಿಯವರು ಆ ಕಾಲ್ ಮಾಡಿಬಿಟ್ಟು, ನೀವು ಪ್ರೈವೇಟ್ ಝೊಮ್ಯಾಟೊ ಕಂಪ್ನಿಯವರು, ನೀವು ಕಂಪ್ನಿ ಹತ್ರದಲ್ಲಿ ಯಾವ ಪ್ರೈವೇಟ್ ಆಸ್ಪತ್ರೆ ಇದೆ ಅಲ್ಲಿ ಅಡ್ಮಿಟ್ ಆಗಿ ಸರ್, ನಾವು ನೆಕ್ಸ್ಟು ಆಮೇಲೆ ಹೇಳ್ತೀವಿ ಅಂತ ಹೇಳ್ತಾರೆ. ನಾವು ಅಲ್ಲಿಗೆ ಹೋಗ್ಬಿಟ್ಟು ಅಡ್ಮಿಟ್ ಆಗಕ್ಕೆ ಹೋದರೆ ಸರ್ ದುಡ್ಡಿಲ್ದಲೇ ಹೆಂಗೆ ಯಾವ ಹಾಸ್ಪಿಟ್ಲ್ ಅಡ್ಮಿಟ್ ಮಾಡ್ಕೋತಾರೆ ಸರ್?
ಲಾಸ್ಟಿಗೆ ಸರ್ ಆಸ್ಪತ್ರೆಲಿ ಆಗಲ್ಲ ಅಂತ ಹೇಳ್ಬಿಟ್ಟು ಗೌರ್ಮೆಂಟ್ ಆಸ್ಪತ್ರೆಗೆ ಬಂದೆ. ಗೌರ್ಮೆಂಟ್ ಆಸ್ಪತ್ರೆಗೆ ಬಂದರು ಸರ್, ನೆಕ್ಸ್ಟು ಕಾಲು ಏನು ಝೊಮ್ಯಾಟೋದವ್ರು ಏನು ರೆಸ್ಪಾನ್ಸೇ ಮಾಡಲಿಲ್ಲ ಸರ್. ಮತ್ತೆ ಕಾಲ್ ಮಾಡಿದರೆ ಕಾಲೇ ಹೋಗ್ತಾ ಇಲ್ಲ ಸರ್. ಅವ್ರು ಹೇಳೋದು ನಾನು ಏನಾದ್ರು ಡೆತ್ ಆದರೆ ಮಾತ್ರ ಬರೋದಂತೆ, ಡೆತ್ ಆದರೆ ಆಕ್ಸಿಡೆಂಟ್ ಆದರೆ ಅಲ್ವಂತೆ ಸರ್. ನನ್ನ ಕೈ ಕಾಲು ಮುರಿದೋಗೋವರೆಗೂ ಅವ್ರು ಏನು ಮಾಡಲ್ವಂತೆ, ರೆಸ್ಪಾನ್ಸಿಬಿಲಿಟಿ ಕೊಡಲ್ವಂತೆ. ನನ್ನ ಆಂಬುಲೆನ್ಸಲ್ಲಿ ಸತ್ತೋಗಿದ ಲೆಕ್ಕಾಚಾರ ಬಂದರೆ ಮಾತ್ರ ಅವರು ರೆಸ್ಪಾನ್ಸ್ ಕೊಡ್ತಾರಂತೆ ಝೊಮ್ಯಾಟೋದವರು.
ನನ್ನ ಸಮಸ್ಯೆ ಏನಾಗಿದೆ, ನಾವು ಮು ನಿನ್ನೆಯಿಂದ ಮುಷ್ಕರವನ್ನು ಸ್ಟಾರ್ಟ್ ಮಾಡಿದ್ದೇವೆ. ಕಾರಣ ಏನಂದರೆ ನಮಗೆ ಬರಬೇಕಾದ ಆರ್ಡರ್ ಪೇ ತಲುಪ್ತಾ ಇಲ್ಲ ಕರೆಕ್ಟಾಗಿ. ಮತ್ತು ಆಗುತ್ತೆ ನಮಗೆ ರೆಸ್ಪಾನ್ಸಿಬಿಲಿಟಿಯಾಗಿ ಬರ್ಬೇಕಾದ್ರೆ ಮ್ಯಾನೇಜರ್ ಅಥವಾ ಹೈಯರ್ ಅಥಾರಿಟೀಸ್ ಒಬ್ಬರೊಬ್ರು ಕೂಡ ಕರೆಕ್ಟಾಗಿ ರೆಸ್ಪಾನ್ಸ್ ಮಾಡ್ತಾ ಇಲ್ಲ. ನಮ್ಗೆ ಆಗುವ ಸಮಸ್ಯೆಗೆ ನಾಯಿ ನರಿ ಕೇಳುವಂಥರೇ ಇಲ್ಲ. ಮಾ ಏನಾದ್ರು ಸಿಗ್ತಾರೆ, ಅಪ್ಪು ಅಮಾಸೆ ಹುಣ್ಣಿಮೆಗೆ ಒಂದಿನ ಬರ್ತಾರೆ, ಕೇಳಿ ಮಾತಾಡ್ತಾರಿಲ್ಲ, ಕೇಳಾರಿಲ್ಲ, ಏನೋ ಹೇಳ್ತಾರೆ, ಏನೋ ಹೋಗ್ತಾರೆ. ನಿನ್ನೆ ಕೇಳ್ದು ಸಮಸ್ಯೆ ಆಗ್ತದೆ ಕೇಳ್ತಾ ಇದ್ದೀವಿ, ಏನೋ ಆಫರ್ ಕೊಡ್ತೀನಿ ಆಫರ್ ಕೊಡ್ತೀನಿ ಆಫರ್ ಕೊಡ್ತೀನಿ ಅಂತ ಬಾಯ್ ಬಡ್ಕೊಂಡು ಬಾಯ್ ಬಡ್ಕೊಂಡು ಬೀಳ್ತಾರೆ. ಅದರಲ್ಲೂ ಡಿಮ್ಯಾಂಡು ಏನಿಲ್ಲ. ನಾವು ಆರ್ಡರ್ ಕರೆಕ್ಟಾಗಿ ಕೊಡ್ತೀವೋ ಯಾವನು ಕೇಳೋನಿಲ್ಲ, ಏನು ಮಾಡ್ತೀವೋ ಕೇಳೋನಿಲ್ಲ. ಟೀ ಶರ್ಟ್ ಹಾಕ್ಬೇಕಂದ್ರೆ ಬ್ಯಾಗ್ ಹಾಕ್ಬೇಕು ಕೇಳಿ ತಪ್ಪೇನಿಲ್ಲ, ಚೂರು ಚುಚೂರುಕು ತೆಗಿತಾರೆ. ಮೊನ್ನೆ ಆಗಿರೋ ಎಕ್ಸ್ಪೀರಿಯನ್ಸ್ದು ಕೂಡ. ಮತ್ತೆ ಇನ್ನು ತುಂಬ ಸಮಸ್ಯೆಗಳು ಆಫರ್ ಕೊಡ್ತೀನಿ ಅಂದ್ರೆ ಆಫರ್ ಬಗ್ಗೆ ಹೇಳಿ ನಾವು ಬೆಳಗಿನ ಸಂಜೆ ತನಕ ಹೊಡೆದ್ರು ಹತ್ತು ಸಾವಿರ ಹೊಡಿತೀವಿ ಅಂದ್ರೆ ಮಿನಿಮಮ್ ಎರಡು ವಾರ ಬೇಕು. ಎರಡು ವಾರ ಹೊಡಿತೀವಿ ಅಂದ್ರೂ ನಾವು ಪೆಟ್ ಮಿನಿಮಮ್ ಎರಡು ಸಾವಿರ ಕಿಲೋಮೀಟ್ರ್ ಬೈಕಲ್ಲಿ ಓಡಿಸ್ತೀವಿ. ಎರಡು ಸಾವಿರ ಕಿಲೋಮೀಟ್ರ್ ಓಡಿಸ್ತೀವಿ ಅಂದರೆ ಒಂದು ಒಳ್ಳೆ ಮೈಲೇಜ್ ಬೈಕ್ ಅಂದರು ಎರಡು ಸಾವಿರ ಕಿಲೋಮೀಟ್ರ್ ನಾಲ್ಕು ಸಾವಿರ ಪೆಟ್ರೋಲ್ ಹೋಗೇ ಹೋಗುತ್ತೆ. ಎರಡು ಸಾವಿರಕ್ಕೊಂದು ಮೈಲೇಜು ನಾಲ್ಕೂವರೆ ಸಾವಿರ. ಬಿ ಸಣ್ಣ ಪುಟ್ಟ ಪಂಚರ್ ಗಿಂಚರ್ ಅಂತ ಹೋದ್ರು ಒಂದು ಐದು ಸಾವಿರ. ಎರಡು ವಾರಕ್ಕೆ ಐದು ಸಾವಿರ ದುಡ್ದು ಏನು ಸಹ ಇದಾಗುತ್ತೆ. ನಾವು ಕೇಳಕ್ಕೆ ಹೋದರೆ ಆಫರ್ ಕೊಡ್ತೀನಿ ಎಷ್ಟು, ಏಳ್ನೂರ ಐವತ್ತು ರೂಪಾಯಿ. ಅದಕ್ಕೆ ನಾವು ವಾರಕ್ಕೆ ಹೊಡಿಬೇಕಾದ್ರು ಹಂಡ್ರೆಡ್ ಅವರ್ಸ್ ನೂರು ಗಂಟೆ ಓಡಿದ್ರೆ ಎಷ್ಟು, ಬರೀ ಏಳ್ನೂರ ಐವತ್ತು ರೂಪಾಯಿ. ಇದೇ ರೀತಿ ತುಂಬ ರೀತಿ ಹೇಳ್ತಾರೆ. ಮತ್ತೆ ಏನಾದ್ರು ನಮ್ದ್ರಲ್ಲಿ ಆ್ಯಪಲ್ಲಿ ಒಂದು ಇದಿದೆ ಸಣ್ಣದಾಗೊಂದು ಟಿಕೆಟ್ ರೈಸ್ ಮಾಡೋದಂತ. ಟಿಕೆಟ್ ರೈಸ್ ಮಾಡೋದು ಏನೋ ಸಮಸ್ಯೆ ಟಿಕೆಟ್ ರೈಸ್ ಮಾಡಿ ಅಂತಾರೆ, ಮಾಡ್ತೀವಿ. ಏನು ಅವಾಗ ಏನು ಮಾಡ್ತಾರೆ, ಒಂದು ರೂಪಾಯಿ ಎರಡು ರೂಪಾಯಿ ಭಿಕ್ಷುಕರು ಹಾಕ್ತಾರಲ್ಲ, ಅದ್ರ ಚಿಲ್ಲರೆ ಹಾಕ್ತಾರೆ, ಚಿಲ್ಲರೆ ಕಾಸು. ನಮಗೆ ನೀವು ಬೆಲೆ ಇಲ್ವಾ? ಹಾಂ, ನಮ್ಮಿಂದ ದುಡ್ಕ ತಿಂತವ್ರೆ, ನಮ್ಗೊಂಚೂರು ಸಹಾಯ ಮಾಡ್ಬೇಕಂತ ಕರುಣೆ ಏನಾರು ಬೇಡ ಅವರಿಗೆ. ನಮ್ಮಿಂದ ತಿಂದು ನಮಗೋಸ್ಕರ ಒಂದು ಸಣ್ಣದ ಒಂದು ಸಹಾಯ ಮಾಡೋಕ್ಕಾಗಲಿಲ್ಲ ಅಂದರೆ ಇದು ನಾವು ಮೆಚ್ಚುವಂಥದ್ದು ಕೆಲಸ ಅಲ್ಲ. ನಾವು ಇಷ್ಟು ಕೇಳ್ಕೊತೀವಿ ಏನಂದ್ರೆ, ನಾನು ಹೊಸ್ದಾಗಿ ಸೇರ್ಕೊಂಡು ಎರಡು ವರ್ಷದಿಂದ ಕೆಲಸ ಮಾಡ್ತಾಯಿದ್ದೀನಿ. ಅಪ್ರಾಕ್ಸಿಮೇಟ್ಲಿ ಎಂಟು ಸಾವಿರದ ಮೇಲೆ ಆರ್ಡರ್ ಹೊಡೆದಿದ್ದೀನಿ ನಾನು. ಗ್ರ್ಯಾಜುಯೇಟ್ ಕೂಡ, ಅದು ಕೂಡ ತುಂಬ ಕೆಲಸಗಳು ಮಾಡಿದ್ದೀನಿ, ತುಂಬ ಜಾಗದಲ್ಲಿ ತುಂಬ ಥರದ ಕೆಲಸಗಳು ಮಾಡಿದ್ದೀನಿ. ಹೊಸದಾಗಿ ಇದೊಂದೇ ರೈಡರ್ ಅಲ್ಲ, ಬೇರೆ ಥರ ರೈಡರ್ ಆಗಿ ಕೆಲಸ ಮಾಡಿದ್ದೀನಿ. ಫುಡ್ ಡೆಲಿವರಿ ಜೊತೆಗೆ ಮಾರ್ಟ್ಗಳಾಗಲಿ ಪಾರ್ಸಲ್ಗಳಾಗಲಿ ತುಂಬ ಥರದ ಕೆಲಸಗಳನ್ನು ಮಾಡಿದ್ದೀನಿ. ಅದ್ರ ಜೊತೆಗೆ ನಾನು ಕೇಳ್ಕೊಳ್ಳೋದೇನಿಲ್ಲ, ಅತಿಯಾಗಿ ಕೊಡಿ, ನಮ್ಮ ಮನೆಗೆ ತುಂಬಿ ಮೂಟೆ ತುಂಬಿಡೋ ಅಷ್ಟೇನು ಕೇಳ್ತಿಲ್ಲ, ನಮಗೆ ಎಮರ್ ಜೀವನಕ್ಕೆ ನಡೆಸೋಂಥದ್ದು ಹಾಕಿ ಮೊದಲು ಎಷ್ಟಿತ್ತು, ಎಷ್ಟು ನಾಲ್ಕು ವರ್ಷ ಐದು ವರ್ಷದಿಂದ ಏನು ಪೇಔಟ್ ಕೊಡ್ತಾರೆ ಅದೇ ಪೇಔಟ್ ಕೊಡ್ತಿಲ್ಲ, ಕೊಡ್ತಾ ಇಲ್ಲ. ಮೊದಲು ಇನ್ನೂರೈವತ್ತು ರೂಪಾಯಿ ಸ್ಯಾಲ್ರಿ ಐತಿ, ಇವಾಗ ಎಲ್ರಿಗೂ ಮಿನಿಮಮ್ ಇದ್ದಿತ್ತು, ಇವಾಗ ಐನೂರು ರೂಪಾಯಿ ಹೋಗೈತೆ. ನಮ್ಮದು ಇಪ್ಪತ್ತೈದು ರೂಪಾಯಿ ಇಪ್ಪತ್ತೈದು ರೂಪಾಯಲ್ಲೇ ಹೋಯ್ತು. ಇನ್ನೊಂದು ಹತ್ತು ವರ್ಷ ಅದೇ ಹೋಗ್ತಾ ಇದೆ. ಐವತ್ತು ರೂಪಾಯಿ ಬರೋ ಜಾಗಕ್ಕೆ ನಲ್ವತ್ತು ರೂಪಾಯಿ ಪೇಔಟ್ ಕೊಡ್ತಾರೆ. ಅದ್ರ ಬೇರೆ ಸಣ್ಣದಾಗಿ ಕತ್ರಿ. ಯೋಗ್ಯತೆ ಬೇಡ ಅವ್ರಿಗೊಂದು. ಕಿತ್ಕ ತಿನ್ನೋದಾಗ ಕಷ್ಟಪಟ್ಟು ದುಡ್ಕ ತಿನ್ನೋದಂತ ಕಿತ್ಕ ತಿಂತಾರಲ್ಲ, ಇದಕ್ಕೆ ಏನು ಹೇಳ್ಬೋದು ನಾವು ಹೇಳಿ? ನಾವೇನು ಜಾಸ್ತಿ ಕೇಳೋಕ್ಕೋಗಲ್ಲ. ಎರಡು ವರ್ಷದಿಂದ ನಾವು ಮೊದಲಿಗೆ ಸೇರ್ಕೊಂಡಾಗ ಎಷ್ಟು ಪೇಔಟ್ ಕೊಡ್ತಾಯಿದ್ರು ಅಷ್ಟನ್ನೇ ಕೊಡಿ. ಯಾ ನಾವು ಜಾಸ್ತಿ ಕೇಳಬೇಕು, ಯಾಕಂದರೆ ಎಲ್ಲ ಬೆಲೆನೂ ಜಾಸ್ತಿ ಆಗಿದೆ. ನಾವು ಜಾಸ್ತಿ ಕೊಡಿ ಅಂತ ಕೇಳಬೇಕು. ಓಕೆ, ಪರವಾಗಿಲ್ಲ, ನಾವೇನು ಜಾಸ್ತಿ ಕೇಳಲ್ಲ, ಎಷ್ಟು ಕೊಡ್ತಾರೆ ಅಷ್ಟು ಕೊಡಿ, ಎಷ್ಟು ಕೊಟ್ಟರೆ ಉತ್ತಮ.
ಪಾರ್ಟ್ ಈ ಝೊಮ್ಯಾಟೊ ಡೆಲಿವರಿ ಪಾರ್ಟ್ನರ್ಸ್ದು ಸ್ಥಿತಿಗಳು ಭಾಳ ಶೋಚನೀಯವಾಗಿದೆ. ಕೆಲವು ರೆಸ್ಟೋರೆಂಟ್ಗಳು ಭಾಳ ಕೂತ್ಕೊಳ್ಳೋಕ್ಕೆ ಚೇರು ಇರೋದಿಲ್ಲ. ಬಿಸಿಲಲ್ಲಿ ಮಳೆಯಲ್ಲಿ ನೆನ್ಕೊಂಡು ತುಂಬ ಬ ಅನುಭವಿಸ್ತಾ ಇರ್ತಾರೆ. ಬಿಸಿಲಲ್ಲಿ ಬೇಯ್ತಾ ಇರ್ತಾರೆ, ಮಳೆಯಲ್ಲಿ ನೆನೀತಾ ಇರ್ತಾರೆ. ಕೂರಕ್ಕೊಂದು ಚೇರು ಇರೋಲ್ಲ ಸರ್. ಒಳಗೆ ಹೋದರೂ ಆಚೆ ಕಳಿಸ್ತಾ ಇರ್ತಾರೆ. ಇದರಿಂದ ಕೆಲವು ರೆಸ್ಟೋರೆಂಟ್ಗಳು ಒಂದೊಂದು ಗಂಟೆ ಆದರೂ ಆರ್ಡ್ರ್ ಕೊಡೋದಿಲ್ಲ. ಇಪ್ಪತ್ತೈದು ರೂಪಾಯಿ ಆರ್ಡ್ರಿಗೆ ಒಂದೊಂದು ಗಂಟೆ ಕಾಯಬೇಕು ಅಂದರೆ ನೀವೇ ಅರ್ಥ ಮಾಡ್ಕೋಬೇಕಾಗುತ್ತೆ. ಇನ್ನು ಸರ್, ಕೆಲವು ಡೇಂಜರ್ ಡೇಂಜರ್ ಝೋನ್ಗಳು ಅಲ್ಲಿಗೆ ಆರ್ಡ್ರುಗಳನ್ನು ಇದು ಮಾಡೋದು ಎಷ್ಟು ಹೇಳಿದ್ರು ಅವರು ತೆಗೆಯೋದಿಲ್ಲ. ಡೇಂಜರ್ ಝೋನ್ಗಳಿಗೆ ಆರ್ಡ್ರ್ ಡೆಲಿವರಿ ಮಾಡಿ ಅಂತ ಹೇಳ್ತಾರೆ ಹೊರತು ಅವ್ರು ಯಾವುದೇ ರೀತಿಯಾದ ಸಪೋರ್ಟ್ ಇರೋದಿಲ್ಲ. ಪೊಲೀಸ್ ಇದು ಮಾಡ್ಕೊಡೋಣ, ಹುಡುಗರುಗಳು ಕಂಪ್ನಿ ಬೆಳಿವೆ ಬೆಳೆ ಬೆಳೆಯುವಾಗ ಯಾವುದೇ ಥರ ರಿಸ್ಟ್ರಿಕ್ಷನ್ ಇರಲಿಲ್ಲ. ಈಗ ಸಣ್ಣ ಪುಟ್ಟ ಕ್ವಶನ್ ಮಾಡ್ತಾರೆ ಅಂತ ಎಲ್ಲರೂ ಹಳಬ್ರು ಎಲ್ಲ ಕ್ವಶನ್ ಮಾಡ್ತಾರೆ ಅಂತ ಸಣ್ಣ ಪುಟ್ಟದಕ್ಕೂ ರಿಸ್ಟ್ರಿಕ್ಟ್ ಮಾಡ್ತಾರೆ ಮತ್ತು ಬ್ಲಾಕ್ ಮಾಡ್ತಾರೆ ಐ ಡಿಗಳ. ಇದರಿಂದ ಭಾಳ ತುಂಬ ಇದಾಗ್ಬಿಟ್ಟಿದೆ ಸರ್.
ಕಂಪ್ನಿಗೆ, ಕಂಪ್ನಿಗೆ ಬೇಕೇ ಬೇಕು, ಬೇಕೇ ಬೇಕು ಜೊಮ್ಯಾಟೊ ಕಂಪ್ನಿಗೆ.